ಶಿಶು ಶಿವಕುಮಾರ್ಗೆ ಹೇಳ್ತೇನೆ, ಎರಡು ಸಾವಿರದ ಎರಡರ ಚುನಾವಣೆ ಎಲ್ಲೆಲ್ಲೆಲ್ಲೋ ತಂದ್ರಿ ಜನನ ಮತ ಹಾಕ್ಸ್ಲಿಕ್ಕೆ ಬಸ್ಗಳು ಮಾಡಿ. ಜ್ಞಾಪಕದಲ್ಲಿ ಇಟ್ಕೊಳ್ಳಿ, ನನ್ನ ಕಾರ್ಯಕರ್ತರು ಇನ್ನೂ ಶಕ್ತಿ ಕಳ್ಕೊಂಡಿಲ್ಲ, ಇಳಿದಿಲ್ಲ ಅಷ್ಟೇ, ಇನ್ನೂ ಬೀದಿಗೆ ಇಳಿತೀವಿ. ಎರಡು ಸಾವಿರದ ಎರಡರ ಉಪಚುನಾವಣೆ ಮೈಸೂರಿಂದ, ಅಲ್ಲೆಲ್ಲೋ ಶಿಡ್ಲಘಟ್ಟದ ಕಡೆಯಿಂದ, ದೇವನಹಳ್ಳಿ ಕಡೆಯಿಂದ ತಂದಿದ್ರಲ್ಲ ಬಾಡಿಗೆ ಜನನ ಓಟ್ ಹಾಕ್ಸ್ಲಿಕ್ಕೆ, ಕಳ್ಳ ಮತದಾನಕ್ಕೆ. ಚಡ್ಡಿಲಿ ಕೂರಿಸಿದ್ದು ಮರಿಬೇಡಿ. ಆ ರಾಜರಾಜೇಶ್ವರಿ ಟವರ್ ಹತ್ರ ಏಳು ಎಂಟು ಬಸ್ ಸೀಸ್ ಮಾಡಿಸ್ದೆ, ಬೆಂಕಿ ಹಾಕ್ಸಿ ಚಡ್ಡಿಲಿ ಕೂರಿಸಿದ್ದೀನಿ. ಅಧಿಕಾರಿಗಳಿಗೆ ಹೇಳ್ತೀನಿ, ಈ ಆ್ಯಕ್ಟಿವಿಟೀಸನ್ನು ತಕ್ಷಣ ನಿಲ್ಲಿಸದೇ ಇದ್ದರೆ ನನ್ನ ಕಾರ್ಯಕರ್ತರಿಗೆ ಕರೆ ಕೊಡ್ತೀನಿ. ಎಲ್ಲೆಲ್ಲಿ ಸೀರೆಗಳು ಸ್ಟಾಕ್ ಇಟ್ಟಿದ್ದಾರೆ, ಎಲ್ಲೆಲ್ಲಿ ಕುಕ್ಕರ್ ಸ್ಟಾಕ್ ಇಟ್ಟಿದ್ದಾರೆ, ಬೆಂಕಿ ಹಚ್ಚಿ ಬನ್ನಿ ಅಂತ ಹೇಳ್ತೀನಿ. ಅದು ಯಾವನ್ ಕೇಸ್ ಬುಕ್ ಮಾಡ್ತಾನೆ ನೋಡ್ತೀನಿ. ಏನು ಇದಕ್ಕೆ ನೀವು ಅಧಿಕಾರಿಗಳಿರೋದು ಕೆಲಸ ಮಾಡಲಿಕ್ಕೆ? ಈಗ ಗುಲಾಮ್ಗಿರಿಗಿದ್ದೀರಾ ನೀವು? ನೆನ್ನೆ ಮಂಡ್ಯದಲ್ಲಿ ಒಂದು ಕೋಟಿ ಸೀಸ್ ಆಗಿದೆ. ಪಾಪ ಯಾರ್ದೋ ಅಡಿಕೆ ಮರ್ಚಂಡ್ ಅಂತ ದುಡ್ಡದು ಒಂದು ಕೋಟಿ.
ಕೆ ಆರ್ ಪೇಟೆ
ಮದ್ದೂರ ಹತ್ರ ನಿಡಗಡ್ದ ಹತ್ರ ಒಂದು ಕೋಟಿ ಸೀಸ್ ಮಾಡವ್ರೆ.
ಕೆ ಆರ್
ಕೆ ಆರ್ ಪೇಟೆಯಲ್ಲಿ ಅದು ಯಾರಪ್ಪ ಅಡಿಕೆ ಮರ್ಚೆಂಟ್ ಗೊತ್ತಿಲ್ಲ ನನಗೆ. ಒಂದು ಕೋಟಿ ರೂಪಾಯಿ ವ್ಯಾಪಾರ ನಡೆಸೋನು ಕೆ ಆರ್ ಪೇಟೆಯಲ್ಲಿ ಪಾಪ. ಇದು ಯಾವ ರೀತಿ ಚುನಾವಣೆ ನಡೆಸ್ಕೊಂಡು ಹೊರಟಿದ್ದಾರೆ ಇವರು. ಓಹೋ, ಜೆ ಡಿ ಎಸ್ ಕಾರ್ಯಕರ್ತರು, ಅವರಿಗೆ ಅವರಿಗೆ ಶಕ್ತಿ ಇಲ್ಲ, ಬಿ ಜೆ ಪಿಲಿ ಮುಳುಗೋಯ್ತಾವ್ರೆ, ಬನ್ರಪ್ಪ ನಮ್ಮ ಪರವಾಗಿ, ಬನ್ನಿ ಬನ್ನಿ ಅಂತ. ಹಾಂ, ಗ್ಯಾರಂಟಿ ಕಾರ್ಡಾ ಅದೆಲ್ಲ ತೋರ್ಸಾಯ್ತಲ್ಲ ಹಿಂದೆ, ಅದರದೇ ಈಗ ಹಂಚ್ತಾ ಇರೋದು. ಅಸೆಂಬ್ಲಿ ಚುನಾವಣೆಯಲ್ಲಿ ತೋರಿಸಿದ್ರಲ್ಲ ಕೂಪನ್ನು, ಕೂಪನ್ ಅದು ಎಂಥದ್ದೋ ಹೋಗಿ ಲಲ್ಲು ಮಾಲಲ್ಲೋ ಎಲ್ಲ ತಗೊಂಡೋಗ್ಬಿಟ್ಟು ಸ್ವ್ಯಾಪ್ ಮಾಡಿದ್ರೆ ಐದು ಸಾವಿರ ರೂಪಾಯಿ ಮೆಟೀರಿಯಲ್ ಸಿಗ್ತದೆ ನಿಮಗೆ ತಗೊಳ್ಳಿ ಅಂತ ಹೇಳಿದ್ರಲ್ಲ, ಅದರ ಭಾಗ ಎರಡು, ಇದು ಭಾಗ ಎರಡು.
ಹಳೆ ಕತೆ ಮುಂದುವರೆದ ಭಾಗ. ಪಾಪ ಅದು ಕೊಟ್ಟಿಲ್ಲ.
ಹಾಂ, ಅದು ಎಕ್ಸ್ಪೈರಿ ಆಗೋಯ್ತು, ಇದು ಭಾಗ ಎರಡು ಪ್ರಾರಂಭ ಆಗಿದೆ ಈಗ. ಇಲ್ಲಿ ನೋಡಿ ಹೆಂಗಿದೆ ಪಾಪ, ಏನೂ ಇಲ್ವಂತ ಹೋಗಿದ್ದಾರಂತೆ ಕಮರ್ಷಿಯಲ್ ಟ್ಯಾಕ್ಸ್ನವರು, ಏನು ಕಾಣಲೇ ಇಲ್ವಂತ ಅವ್ರಿಗೆ. ಮತ್ತು ಇದ್ಯಾವುದು ಇದು?
ಇದು ಸ್ಟವ್ ಕ್ರಾಫ್ಟ್ ಲಿಮಿಟೆಡ್ ಅಂತ ಆರೋಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾಲಿ ಕಂಪನಿ ಹೆಸರು ಕಂಪನಿ ಹೆಸರು
ಸ್ಟವ್ ಕ್ರಾಫ್ಟ್ ರಾಜಾರೋಷವಾಗಿ ಮಾಡ್ತಿದ್ದಾರೆ. ಕಂಪನಿ ಹೆಸರು stove craft liquid limited, Harohalli industrial ಲೇಔಟಲ್ಲಿದೆ, ಈಗಲೂ ನಡೀತಾ ಇದೆ.
limited limited
ಪಾಪ ಈಗ ಪ್ರಿಂಟ್ ಬೇಡವಂತ ಈಗ ಫೋಟೋಗಳು ಇವೆಲ್ಲ ಎಲ್ಲಿರಬೇಕಾದ ಫೋಟೋಗಳು ಗೊತ್ತಿಲ್ಲ ಇವು.
ಸರ್, ಈಗ ಈಗ ಸೀಸ್ ಮಾಡಿಸಿ ನಿಮ್ಮ ಕಾರ್ಯಕರ್ತರು ಅದನ್ನ ಹಿಡಿದಿದ್ದಾರೆ ಸರ್.
ಸದ್ಯ ಈ ಕುಕ್ಕರ್ ಮೇಲೆ ಬಂದವೆ ಈಗ.
ಈಗ.
ಮೊನ್ನೆ Maralwadi in Aro Maralwadi hobli two villages, our party workers they have seized two vans containing this cookers.
Maralwadi lorries of cookers.
Two van they seized. They have given complaint to the tahsildar, but tahsildar is telling no, nobody has came to me.
All the T V channels they are showing in Maralawadi, J D S workers, they seized cookers in uh, Maralawadi. T V you are showing. But what Chief Election Commissioner told when you address, when he addressed uh, our media friends in Delhi, any clippings showing in the even media, immediately they will going to take action.
Hundred minutes. In hundred minutes.
Huh?
Within hundred minutes.
Within hundred minutes. Huh? Now already forty-eight hours crossed after showing in the T V channels. What is going on? Please, Chief Election Commissioner, look into this. I request the central government, please give direction to the Election Commission, request to take the responsibility properly. I demand paramilitary force in this constituency. There will be no fair election, I know. Otherwise, we have to take the responsibility if you are going to fail in this. I demand this, go, this Election Commission immediately depute paramilitary force here to conduct the fair election. This is my request, my demand. ಇದನ್ನು ಶಿವಕುಮಾರ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನಿಲ್ಲಿಸಿ ಇವೆಲ್ಲ. ಇನ್ನು ಎಲ್ಲೆಲ್ಲಿ ಸ್ಟಾಕ್ ಇಟ್ಟಿದ್ದೀರಿ, ದುಡ್ಡು ತಗೊಂಡೋಗಿ ಆಲ್ರೆಡಿ ಪಾರ್ಕ್ ಮಾಡಿಟ್ಟಿದ್ದೀರಿ, ಅದು ಇನ್ಫಾರ್ಮೇಷನ್ ಬರ್ತಾ ಇದೆ ನನಗೆ, ಏನೇನು ಮಾಡಿದ್ದೀರಿ ಅಂತ ಹೇಳಿ. ಕಾಂಟ್ರಾಕ್ಟರ್ಗಳಿಗೆ ಯಾವ ಜವಾಬ್ದಾರಿ ಕೊಡ್ತಾ ಇದ್ದೀರಿ ಅದು ನನಗೆ ಗೊತ್ತಿದೆ. ಯಾವ್ಯಾವ ರೀತಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಹೊರಟಿದ್ದೀರಿ ನೀವು ಅಂತೇಳಿ.